ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಜಾತಾ ವಿಶ್ವನಾಥ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸುಜಾತ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿದ್ದೀರೋದು ನೀವು?
ನಾವು ಹೊಸಕೋಟೆಯಿಂದ ಬಂದಿದ್ದೀವಿ. ಹೌದು.
ಹೊಸಕೋಟೆನಾ?
ಹ್ಞೂ,
ಓಕೆ. ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ರುಚಿ ಪರಿಚಯ ಮಾಡಿಕೊಡ್ತಾ ಇದ್ದೀರಾ?
ನಾನು ಇವತ್ತು ಇವತ್ತಿನ ಖಾನಾವಳಿಲಿ ನಾನು ಖಾರದ ಕಡುಬು ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಖಾರದ ಕಡುಬು ಮತ್ತು ಸಿಹಿ ಕಡುಬು ತೋರಿಸ್ತೇನೆ.
ಓಕೆ, ಖಾರದ ಕಡುಬು ಮತ್ತೆ ಸಿಹಿ ಕಡುಬು. ಫಸ್ಟ್ ಯಾವ್ದು ಮಾಡ್ತೀರಾ?
ಸಿಹಿ ಕಡುಬು ಫಸ್ಟು ಖಾರದ ಕಡುಬು ರೆಡಿ ಮಾಡ್ಕೊತೇನೆ.
ಹೌದಾ? ಓಕೆ. ಖಾರದ ಕಡುಬಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಖಾರದ ಕಡುಬಿಗೆ ಮೊದಲಿಗೆ ಸಬ್ಬಕ್ಕಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು ಮತ್ತು ಸೋಡಾ, ಇದಿಷ್ಟು ಬಳಸ್ತಾ ಇದ್ದೇನೆ.
ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣಲ್ಲ.
ಹಾಂ, ಆಯಿತು, ಮಾಡಿ.
ಏನು ಬೇಕು ಫಸ್ಟ್? ಏನು ಮಾಡೋದು?
ಫಸ್ಟು ಜಾರ್ ತಗೊಳ್ಳಿ, ಮಿಕ್ಸ್.
ಓ, ಫಸ್ಟ್ ಮಿಕ್ಸಿಗೆ ಹಾಕೋದಾ?
ಹಾಂ, ಮಿಕ್ಸಿ. ಹಾಂ, ಜಾರ್.
ಓಕೆ ಓಕೆ. ಏನು ಕೊಡಲಿ ಫಸ್ಟಿಗೆ?
ಒಂದು ಸ್ಪೂನ್ ಕೊಡಿ.
ಏನು ಬೇಕು?
ಹಸಿಮೆಣ್ಸಿನ್ಕಾಯಿ ಕೊಡಿ.
ಓಕೆ. ಹಳೆ ಅಡುಗೆನ ಇದು ಖಾರದ ಕಡುಬು ಅಂದರೆ?
ಹಾಂ, ಹೌದು, ಇದು ಇದು ಹಳೇದೇ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಈ ಇದು ಈ ಕೇಸರಿ ಬಾತು ಇಂಥವೆಲ್ಲ ಮಾಡ್ತಿರ್ತಾರೆ, ಜಾಮೂನು ಈ ಥರದವೆಲ್ಲ ಮಾಡ್ತಿರ್ತಾರೆ. ಇದೆಲ್ಲ ಸ್ವಲ್ಪ ಅಪರೂಪನೇ. ಈ ಖಾರದ ಕಡುಬು, ಸಿಹಿ ಕಡುಬು ಅಂತ ಯಾವಾಗಲೂ ಮಾಡ್ಕೊಂಡು ಕೂತ್ಕೊಳ್ಳಲ್ಲ.
ಹ್ಞೂ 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 ಮಾಡೋದಿಲ್ಲ.
ಹಾಂ, ಇದು ಸ್ವಲ್ಪ ರೇರೆ, ಅಪರೂಪ ಮಾಡ್ತಾರೆ ಇದನ್ನು.
ಹಾಂ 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 ಹೌದು. ಹ್ಞೂ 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 ಮತ್ತೆ
ಶುಂಠಿ ಸ್ವಲ್ಪ.
ನಿಮ್ಮ ಮನೇಲೆಲ್ಲ ಮಾಡ್ತಾ ಇರ್ತೀರ ಇದನ್ನು?
ಹ್ಞೂ, ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ ಮತ್ತೆ
ಬೆಳ್ಳುಳ್ಳಿ.
ಅಂದರೆ ಇದೊಂಥರ ಸಂಪ್ರದಾಯ ಅಡುಗೆ ಥರನೇನಾ?
ಹಾಂ, ಹೌದು, ಹಳೆ ಅಡುಗೆನೇ ಅಂತಲೇ ಹೇಳ್ಬೋದು.
ಹ್ಞೂ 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 ಹಾಂ, ಓಕೆ ಓಕೆ.
ಹಿಂದಿನ ಕಾಲದಲ್ಲೆಲ್ಲ ಇದು ಮಾಡೋರು.
ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಹ್ಞೂ, ಹಾಂ, ಗೊತ್ತಿರಲ್ಲ. ಹ್ಞೂ, ಸ್ವಲ್ಪ ಮಾಡೋದು ರಿಸ್ಕ್ ಇರುತ್ತೆ, ಹಂಗಾಗಿ ಯಾರೂ ಮಾಡಲ್ಲ ಹೆಚ್ಚಾಗಿ.
ಹೌದು. ಹ್ಞೂ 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 ಅಪರೂಪಕ್ಕೆ ಮಾಡ್ಬೋದು ಬಿಡಿ.
ಹ್ಞೂ, ಅಪರೂಪಕ್ಕೆ ಮಾಡ್ಬೋದು.
ಇನ್ನೇನು ಹಾಕ್ತೀರಾ?
ಹಾಂ, ಸಾಕು. ಇದು ಸ್ವಲ್ಪ ಮಿಕ್ಸಿಗೆ ರೌಂಡ್ ಮಾಡಿಬಿಡಿ.
ಇಷ್ಟೇನಾ?
ಹಾಂ, ಇಷ್ಟೇ.
ಇದನ್ನು ಸ್ವಲ್ಪ ತರಿ ತರಿ ಆಗಬೇಕಾ, ನುಣ್ಣಗಾಗಬೇಕಾ?
ಸ್ವಲ್ಪ ತರ್ತರಿ ಅದು ಸಾಕು, ಸ್ವಲ್ಪ ನುಣ್ಣಗೆ ಮಾಡ್ಕೊಳ್ಳಿ.
ಸರಿ, ಸ್ವಲ್ಪ ನುಣ್ಣಗಾದರೆ ಸಾಕಲ್ಲ?
ಹಾಂ ಹಾಂ, ಸಾಕು. ಈಗ ಈ ಕಡಲೆಬೇಳೆ ಅದಕ್ಕೆ ಹಾಕ್ಕೊಂಬಿಡಿ.
ಸಾಕಾ? ಅಷ್ಟೇನಾ? ಇನ್ನೇನು ಹಾಕೋಕ್ಕಿದೆಯಾ?
ಇಷ್ಟೇ, ಇನ್ನೇನು ಇಲ್ಲ.
ಮತ್ತೆ ಇದೆಲ್ಲ ಮತ್ತೆ ಹಾಕೋದಾ?
ಹಾಂ, ಹೌದು.
ಸರಿ.
ಇದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಬಿಡಿ.
ಹ್ಞೂ
ಒಂದೆರಡು ಒಂದೆರಡು ನಿಮಿಷ, ಒಂದೆರಡು ಸೆಕೆಂಡ್ ಸಾಕು.
ಅಷ್ಟೇನಾ?
ಹಾಂ ಹಾಂ ಹಾಂ, ಸ್ವಲ್ಪ ಹಾಂ ಸ್ವಲ್ಪ ನುಣ್ಣಗಾದ್ರೂ ಪರವಾಗಿಲ್ಲ.
ಸ್ವಲ್ಪ ತರಿ ತರಿನೇನಾ? ಓಕೆ. ಹ್ಞೂ ಹ್ಞೂ ಸರಿ.
ಹ್ಞೂ, ಆಗಿದೆ.
ಸಾಕಾ?
ಹಾಂ, ಸಾಕು, ಆಗಿದೆ.
ಇನ್ನೇನು ಬೇಕು ಇವಾಗ? ಇದಾಯಿತು.
ಈಗ ಒಂದು ಬೌಲ್ ಕೊಟ್ಬಿಡಿ.
ಓಕೆ, ಬೌಲಿಗೆ ತೆಗಿತೀರಾ ಇದನ್ನು?
ಮತ್ತೆ ಸುಜಾತ ಅವರೇ, ಮನೇಲಿ ಯಾರೆಲ್ಲ ಇದ್ದೀರಾ?
ಮನೆಯಲ್ಲಿ ನಾನು, ನಮ್ಮ ಯಜಮಾನ್ರು, ನಮ್ಮ ಮಗ ಇದ್ದೀವಿ.
ಹ್ಞೂ ಹ್ಞೂ.
ಮಗಳಿದ್ಲು, ಮದುವೆ ಮಾಡಿಕೊಟ್ಟಿದ್ದೀವಿ. ಹಾಂ, ಈಗ ನಾವು ಮೂರು ಜನ ಇದ್ದೀವಿ.
ಹೌದಾ? ಹ್ಞೂ ಹ್ಞೂ ಹ್ಞೂ. ಎಲ್ಲಿರೋದು ಮಗಳು?
ಮಗಳು ಬೆಂಗಳೂರಿಗೆ ಮದುವೆ ಮಾಡಿಕೊಟ್ಟಿರೋದು. ಅವಳು ಈಗ ಇರೋದು ಆಸ್ಟ್ರೇಲಿಯಾದಲ್ಲಿದ್ದಾಳೆ.
ಹ್ಞೂ ಹ್ಞೂ. ಹೌದಾ?
ಹೌದು.
ವರ್ಕ್ ಮಾಡ್ತಾ ಇದ್ದಾಳ ಅಲ್ಲಿ ಅಳಿಯ?
ಇನ್ನೂ ಇಲ್ಲ, ಇನ್ನು ಈಗ ಒಂದು ಎಂಟು ತಿಂಗಳಾಯಿತು ಅಷ್ಟೇ ಮದುವೆ ಆಗಿ.
ಓಕೆ.
ಹೊಸ್ದಾಗಿ ಹೋಗಿದ್ದಾರೆ. ನೆಕ್ಸ್ಟು ಟ್ರೈ ಮಾಡ್ತಾಳೆ ಕೆಲಸಕ್ಕೆ.
ಹ್ಞೂ ಹ್ಞೂ.
ಹಾಂ.
ಓಕೆ ಓಕೆ, ಸರಿ. ಇನ್ನೇನು ಹಾಕ್ತೀರಾ?
ಈರುಳ್ಳಿ.
ಈರುಳ್ಳಿನಾ? ಸೊ ಮಗ ಏನು ಮಾಡ್ತಾ ಇದ್ದಾನೆ ಇವಾಗ?
ಮಗ ಬಿ ಬಿ ಎಮ್ಮು ಮುಗೀತು, ನೆಕ್ಸ್ಟು ಎಮ್ ಬಿ ಎಗೆ ಅಡ್ಮಿಷನ್ ಮಾಡಿಸ್ಬೇಕು.
ಹ್ಞೂ ಹ್ಞೂ. ಓಕೆ, ಬೆಂಗಳೂರಲ್ಲೇನಾ?
ಹಾಂ, ಬೆಂಗಳೂರಲ್ಲಿ ಹೊಸಕೋಟೆಯಲ್ಲಿ.
ಹಾಂ ಹಾಂ, ಹೊಸಕೋಟೆ. ಓಕೆ.
ಹಾಂ, ಹೊಸಕೋಟೆ. ಹಾಂ, ಕೊತ್ತಂಬರಿ ಸೊಪ್ಪು.
ಸೊ ಅಡುಗೆ ಎಲ್ಲ ನೀವೇ ಮಾಡೋದು ಮನೇಲಿ?
ಹಾಂ, ಅಡುಗೆ ಎಲ್ಲ ನಾನೇ ಮಾಡ್ತೀನಿ ಮನೇಲಿ.
ಹ್ಞೂ ಹ್ಞೂ. ಹಾಂ.
ಸಬ್ಬಕ್ಕಿ ಸೊಪ್ಪು.
ಸೊ ಇಂಟ್ರೆಸ್ಟ್ ಇದೆಯಾ ಹೊಸ ಹೊಸ ರುಚಿ ಎಲ್ಲ ಮಾಡೋದಕ್ಕೆ ಅಡುಗೆಗೆಲ್ಲ?
ಹ್ಞೂ, ಮಾಡ್ತಾಯಿರ್ತೀವಿ. ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರಾ?
ಹಾಂ, ಇಷ್ಟಪಡ್ತಾರೆ. ಹ್ಞೂ, ನಮ್ಮ ಮನೇಲಿ ಎಲ್ಲೂ ಹೊರಗಡೆ ತಿನ್ನೋದೇ ಇಲ್ಲ.
ಹ್ಞೂ ಹ್ಞೂ.
ಆದಷ್ಟು ಮನೆ ಅಡುಗೆನೇ ನಾವು ಊಟ ಮಾಡ್ತೀವಿ. ನಮ್ಮ ಮನೆಯವ್ರಿಗಂತೂ ಎಲ್ಲೂ ಅವ್ರಿಗಿಷ್ಟನೇ ಆಗಲ್ಲ, ಮನೆ ಅಡುಗೆನೇ ಊಟ ಮಾಡ್ತಾರೆ ಹೆಚ್ಚಾಗಿ.
ಹೌದಾ? ಹಾಂ ಹಾಂ ಹಾಂ. ಇನ್ನೇನು ಹಾಕ್ತೀರಾ?
ಹ್ಞೂ, ಸ್ವಲ್ಪ ಉಪ್ಪು.
ಮನೆಯವ್ರು ಏನು ಮಾಡ್ತಾ ಇದ್ದಾರೆ?
ನಮ್ಮ ಮನೆಯವರು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ, ಹೊಸಕೋಟೆಯಲ್ಲಿ ಟೌನ್ ಕೋಆಪ್ರೇಟಿವ್ ಬ್ಯಾಂಕ್ ಅಂತ, ಅಲ್ಲೇ ವರ್ಕ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಮಧ್ಯಾಹ್ನ ಅವರು ಊಟಕ್ಕೆ ಬರ್ತಾರೆ ಮನೆಗೆ. ಹ್ಞೂ, ಎರಡು ಗಂಟೆಗೆ ಬರ್ತಾರೆ.
ಹೌದಾ?
ಅಷ್ಟೊತ್ತಿಗೆ ಮತ್ತೆ ಮಧ್ಯಾಹ್ನ ಬೆಳಗ್ಗೆ ತಿಂಡಿ ತಿಂದು ಹೋಗಿರ್ತಾರೆ, ಮಧ್ಯಾಹ್ನ ಬರ್ತಾರೆ, ಅಡುಗೆ ರೆಡಿ ಆಗಿರಬೇಕು.
ಹ್ಞೂ ಹ್ಞೂ ಹ್ಞೂ. ರೆಡಿ ಆಗಿರಬೇಕು.
ಹಾಂ, ಸ್ವಲ್ಪ ಸೋಡಾ ಅಷ್ಟೇ, ಇನ್ನೇನು ಇಲ್ಲ.
ಹ್ಞೂ.
ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಓಕೆ, ಸ್ಪೂನ್ ಬೇಕಾ, ಕೈಯಲ್ಲೇ ಮಾಡ್ತೀರಾ? ಹ್ಞೂ, ಮಾಡಿ ಮಾಡಿ.
ಕೈಯಲ್ಲೇ ಮಾಡ್ತೀನಿ.
ಸೊ ಅದೇನು ನೀರು ಹಾಕೋದು ಬೇಡ ಅಲ್ವಾ?
ಇಲ್ಲ ಇಲ್ಲ, ನೀರೇನು, ಹಾಂ ಹಾಂ, ಇದೆ ಇದೆ, ಹಾಂ ಹ್ಞೂ, ಏನು ಬೇಡ.
ಅದರಲ್ಲೇ ಹಿಟ್ಟು ಮಿಕ್ಸಿಗೆ ಹಾಕಿದಾಗ ನೀರೇ ಇದೆ. ಓಕೆ. ಸೊ ಖಾರ ಕಡುಬಿಗೆ ಹಿಟ್ಟು ರೆಡಿ ಆಗಿಬಿಟ್ಟಿದೆ ಅಲ್ವಾ?
ಹಾಂ, ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಆ ಪಾತ್ರೆ ಕೊಡಿ.
ಏನು ಮಾಡೋದೀಗ? ಇಡ್ಲಿ ಇಡ್ಲಿ ಅಟ್ಟನಾ?
ಹಾಂ ಹಾಂ, ನಾನು ಅಷ್ಟು. ಹಾಂ, ಹೌದು ಹೌದು ಹೌದು.
ಓಕೆ, ಆನ್ ಮಾಡ್ಕೋತೀರಾ?
ಹಾಂ, ಆನ್ ಮಾಡ್ಕೊತೀನಿ. ಕೊಡಿ ಪಾತ್ರೆ.
ನೀರು ಹಾಕಿಟ್ಟಿದ್ದೀರಲ್ಲ?
ಹಾಂ, ತಳದಲ್ಲಿ ಸ್ವಲ್ಪ ನೀರು ಹಾಕಬೇಕು.
ಸರಿ, ಓಕೆ.
ಸ್ವಲ್ಪ ಎಣ್ಣೆ ಕೊಡಿ. ಇದು ಅಂಟಬಾರ್ದು ಅಂದ್ಬಿಟ್ಟು ತಳಕ್ಕೆ ಸ್ವಲ್ಪ ಈ ಥರ ಎಣ್ಣೆ ಸವರ್ಕೋಬೇಕು.
ಹ್ಞೂ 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 ಹ್ಞೂ. ಓಕೆ. ತಿಂಡಿಗೆ ಮಾಡೋದಾ ಇದು?
ಹಾಂ, ಟಿಫನ್ಗೆ ಚೆನ್ನಾಗಿರುತ್ತೆ.
ಬ್ರೇಕ್ಫಾಸ್ಟಿಗೆ ಆ ಥರನ?
ನಮ್ಮ ಮನೇಲಿ ಮಾಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಇದ್ರ ಜೊತೆಗೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ಟಿಫನ್ಗಾಗುತ್ತೆ, ಎಣ್ಣೆ ಇರೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ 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 ಹ್ಞೂ. ಓಕೆ ಓಕೆ.
ಈ ಕೆಮ್ಮು ಬಂದಾಗೆಲ್ಲ ಇದು ಮಾಡ್ಕೊಂಡು ತಿಂದರೆ ತಿಂಡಿಗೂ ಆಗುತ್ತೆ, ಚೆನ್ನಾಗೂ ಇರುತ್ತೆ.
ಹ್ಞೂ.
ಈ ದಿವಸ ಉಪ್ಪಿಟ್ಟು ಚಿತ್ರಾನ್ನ ಇಂಥವು ತಿಂದವೇ ತಿನ್ನೋಕ್ಕೆ ಬೇಜಾರಾಗದಾಗ ಇದು ಚೆನ್ನಾಗಿರುತ್ತೆ, ತಿನ್ಬೋದು.
ತಿಂದು ಬೇಜಾರಾಗಿರತ್ತೆ. ಹೌದು. ಓಕೆ ಓಕೆ. ಹ್ಞೂ ಹ್ಞೂ. ಬೇರೆ ಇಡ್ಲಿಗಳು ಎಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀವಿ. ರವೆ ಇಡ್ಲಿ ಮಾಡ್ತೀನಿ, ಅಕ್ಕಿ ಇಡ್ಲಿ ಮಾಡ್ತೀನಿ, ಮಾಡ್ತಾಯಿರ್ತೀವಿ ಇಡ್ಲಿಗಳು.
ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ
ಹಾಂ, ಈ ಥರ ಯಾವಾಗಲಾದ್ರೂ ಬೇಜಾರಾದರೆ ಈ ಥರ ಅಬೆ ವಡೆ ಮಾಡಿಕೊಂಡು ತಿಂತೀವಿ.
ಹ್ಞೂ ಹ್ಞೂ.
ಹ್ಞೂ, ಚೆನ್ನಾಗಿರುತ್ತೆ.
ಹಾಂ.
ಮತ್ತೆ ಖಾನಾವಳಿಯಲ್ಲಿ ನೋಡಿ ಏನಾದರೂ ಕಲ್ತಿದ್ದೀರಾ?
ಹಾಂ, ಮಾಡ್ತಾಯಿರ್ತೀವಿ. ರವೆ ಇಡ್ಲಿ ಒಂದು ಸಲ ತೋರಿಸಿದ್ರು, ಅದು ಚೆನ್ನಾಗಿತ್ತು.
ಹ್ಮ್ ಹ್ಮ್
ಆಮೇಲೆ ರಾಗಿ ಹಲ್ವ ಅದು ಚೆನ್ನಾಗಿತ್ತು.
ಹ್ಮ್ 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 ಹ್ಮ್
ನೋಡ್ತೀವಿ, ಇಷ್ಟಪಟ್ಟು ನೋಡ್ತೀವಿ. ಖಾನಾವಳಿ ಇಷ್ಟ ಆಗುತ್ತೆ. ಮತ್ತು ನೀವು ತುಂಬ ಚೆನ್ನಾಗಿ ನಡ್ಸ್ಕೊಡ್ತೀರ.
ಹ್ಮ್ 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 ಹೌದಾ, thank you.
ಹಾಂ, ಇಷ್ಟ ಆಗುತ್ತೆ, ನೋಡ್ತೀವಿ. ಹಾಂ, ಒಂದುವರೆಗೆ ಏನೇ ಕೆಲಸ ಇದ್ದರೂ ಬಿಡುವು ಮಾಡ್ಕೊಂಡು ಕೂತ್ಕೊಂಡು ನಿಮ್ಮ ಪ್ರೋಗ್ರಾಮ್ ನೋಡ್ತೀವಿ.
Okay okay. ಹ್ಮ್ ಹ್ಮ್ ಹೌದಾ, ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ಕಲಿಯೋದು.
ಹಾಂ, ಅಡುಗೆ ಎಲ್ಲ ಹಾಂ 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 ಒಂದೊಂದು ಸಲ ಅಡುಗೆ ಮಾಡಿಕೊಂಡು ನೋಡ್ತಾ ಇರ್ತೀವಿ.
ಓಕೆ, ಸರಿ ಸರಿ.
ಅಡುಗೆ ಮನೆಗೆ ಹೊರಗಡೆ ಓಡಾಡ್ಕೊಂಡು ಹಾಂ ಆ ಥರ ನೋಡ್ತಾ ಇರ್ತೀವಿ.
ಹಾಂ ಹಾಂ, ಆ ಕಡೆ ಒಂದ್ಸತಿ ಈ ಕಡೆ ಒಂದ್ಸತಿ. ಹ್ಞೂ, ಮುಚ್ಚಿಬಿಡ್ತೀರಾ?
ಇದು ಮುಚ್ಚಳ ಕೊಡಿ. ಹಾಂ, ಇದು ಒಂದು ಏಳು ಎಂಟು ನಿಮಿಷ ಬೆಂದರೆ ಸಾಕು. ಅದು ಅದು ಪಾತ್ರೆ ಕೊಡಿ.
ಓಕೆ ಓಕೆ. ಹ್ಞೂ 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 ಈಗೇನು ಮಾಡ್ಕೊಳ್ಳೋದೀಗ? ಇದೇ ಪಾತ್ರನಾ?
ಅದು ಮುದ್ದೆ ಮಾಡ್ಕೋಬೇಕು. ಹಾಂ, ಮುದ್ದೆ ಮಾಡ್ಕೋಬೇಕು.
ಓಕೆ. ಹ್ಞೂ ಹ್ಞೂ
ಸ್ವಲ್ಪ ನೀರು ಕೊಡಿ.
ನೀರು ಎಷ್ಟು ಬೇಕಾಗುತ್ತೆ?
ನೀರು ಒಂದು ಒಂದು ಕಪ್, ಒಂದು ಮುದ್ದೆ ಮಾಡೋಷ್ಟು ಒಂದೆರಡು ಕಪ್ ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ
ನೀರು ಒಂದು ಸ್ವಲ್ಪ ಒಂದು ಮುದ್ದೆಗೆ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು.
ಹ್ಞೂ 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 ಎಷ್ಟು ಅಂದರೆ ಒಂದು ಕಪ್ಪಿಗೆ ಎರಡು ನೀರು ಅಥವಾ ನೀವು ಅಂದಾಜಿಗೆ ಹಾಕ್ತೀರಾ ಹೇಗೆ?
ಅಂದಾಜಿನ ಮೇಲೆ ಹಾಕ್ಕೊಳ್ಳೋದು. ಒಂದು ಲೋಟದಷ್ಟು ಹಾಕ್ಕೊಂಡಿದ್ದೀನಿ.
ಹ್ಞೂ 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 ಒಂದು ಒಂದು ಲೋಟ ಹಿಟ್ಟಿಗೆ.
ಆ ನೀರಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟು ಹಾಕ್ಕೊಂಡು ಮುದ್ದೆ ಮಾಡ್ಕೊಳ್ಳೋದು, ತಿರುಕೊಳ್ಳೋದು.
ಹ್ಞೂ ಹ್ಞೂ ಓಕೆ. ಅಕ್ಕಿ ಹಿಟ್ಟಲ್ವಮ್ಮ ಇದು?
ಹಾಂ, ಅಕ್ಕಿ ಹಿಟ್ಟು ಹೌದು.
ಓಕೆ.
ಸ್ವಲ್ಪ ಉಪ್ಪು ಕೊಡಿ.
ಉಪ್ಪು ಹಾಕ್ಕೊಂಡ್ಬಿಡ್ತೀರಾ?
ಹಾಂ, ಉಪ್ಪು ಹಾಕೋದ್ರಿಂದ ಕಡುಬು ರುಚಿಯಾಗಿರುತ್ತೆ, ಟೇಸ್ಟ್ ಬರುತ್ತೆ.
ಹ್ಞೂ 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 ಹೌದಾ?
ಇಲ್ಲಾಂದರೆ ಒಂಥರ ಸಪ್ಪೆ ಸಪ್ಪೆ ಆಗುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಉಪ್ಪು ಟೇಸ್ಟ್ ಕೊಡುತ್ತೆ, ಅದರಿಂದ ಸ್ವಲ್ಪ ಉಪ್ಪು.
ಓಕೆ. ಮತ್ತೆ ಅದು ಕುದಿಬೇಕಾ?
ಹಾಂ ಹೌದು, ಅದು ಸ್ವಲ್ಪ ಬಿಸಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಮರಳದಾಗ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಕಟ್ಕೋಬೇಕು.
ಓಕೆ.
ಹ್ಞೂ, ಹಾಂ, ರಾಗಿ ರಾಗಿ ಸೇಮ್ ರಾಗಿ ಮುದ್ದೆ ಥರನೇ, ರಾಗಿ ಮುದ್ದೆ ಥರ ಮಾಡೋದು.
ಈಗ ರಾಗಿ ಮುದ್ದೆ ಎಲ್ಲ ಮಾಡ್ತಾರಲ್ಲ, ಅದೇ ಥರನೇ ಅಲ್ವಾ? ಹ್ಞೂ, ಓಕೆ ಓಕೆ. ಹ್ಞೂ ಹ್ಞೂ ರಾಗಿ ಮುದ್ದೆ ಮಧ್ಯಾಹ್ನ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಏನು ಥರ ಯಾವ ಥರ ಸಾಂಬಾರೆಲ್ಲ ಮಾಡ್ತೀರಾ?
ಹ್ಞೂ, ಹಾಂ, ಡೈಲಿ ದಿವಸ ಮುದ್ದೆ ಇರ್ಬೇಕು ನಮ್ಮನೇಲಿ. ಅದಕ್ಕೆ ನಮ್ಮ ಮನೆಗಳಲ್ಲಿ ಹೆಚ್ಚಾಗಿ ಸೊಪ್ಪಿಂದು ಮಸೊಪ್ಪು, ಉಳ್ಸೊಪ್ಪು, ಬಸ್ಸಾರು, ಈ ಥರ ಕಾಳು ಹುಳಿಗಳು ಈ ಥರ ಮಾಡ್ಕೊತಿರ್ತೀವಿ.
ಹ್ಞೂ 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 ಓಕೆ ಓಕೆ.
ಹ್ಞೂ, ಬೇಳೆ ಸಾರು ಸ್ವಲ್ಪ ಇಷ್ಟಪಡಲ್ಲ. ಈ ಥರ ಕಾಂಬಿನೇಷನ್ನು ಕಾಳುಗಳು.
ಹ್ಞೂ ಹ್ಞೂ ಸೊಪ್ಪು ಕಾಳುಗಳೆಲ್ಲ.
ಹ್ಞೂ, ಈಗ ಅವರೆಕಾಯಿ ಕಾಲ್ದ ಇರೋದ್ರಿಂದ ಈ ಸೊಪ್ಪು ಗೊಜ್ಜು ಅಂತ ಮಾಡ್ತೀವಿ. ಆಮೇಲೆ ಹಿದ್ಕಿನ ಬೇಳೆ ಸಾರು ಮತ್ತು ಅವರೆಕಾಯಿ ಹುಳಿ ಆ ಥರ ಎಲ್ಲ ಮಾಡಿದಾಗ ಒಂದು ಮುದ್ದೆ ಆರಾಮಾಗಿ ಊಟ ಮಾಡ್ಬೋದು.
ಹ್ಞೂ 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 ಓಕೆ. ಹೌದು, ಆರೋಗ್ಯಕ್ಕೆ ಗಟ್ಟಿ ಮತ್ತು ಮುದ್ ಮುದ್ದೆ ಒಳ್ಳೆಯದು ಅಲ್ವಾ?
ಹ್ಞೂ, ಹಾಂ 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 ಹೌದು ಹೌದು, ಮುದ್ದೆ ಚೆನ್ನಾಗಿ ಊಟ ಮಾಡ್ಬೋದು.
ಹ್ಞೂ, ಶಕ್ತಿ.
ಹೌದು, ಹ್ಞೂ, ಶಕ್ತಿ.
ಹ್ಞೂ, ಹೌದೌದು.
ಹ್ಞೂ, ಡೈಲಿ ಮುದ್ದೆ ಆ ಥರ ಊಟ ಮಾಡ್ತೀವಿ.
ಇದಿವಾಗ ಹಿಟ್ಟು ರೆಡಿ ಮಾಡಿದ್ದೀರಾ?
ಹಾಂ ಹಾಂ,
ಕುದೀತಾ ಇದೆಯಾ ಅಥವಾ ಇನ್ನೂ ಸ್ವಲ್ಪ ಆಗಬೇಕಾ?
ಇನ್ನೂ ಇಲ್ಲ, ಇನ್ನೂ ಇನ್ನೂ ಹಾಕಬೇಕು ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕೊಡಿ, ಒಂಚೂರು ಹಿಟ್ಟು ಹಾಕೋಣ.
ಏನು ಬೇಕು?
ನೀರಿಗೆ ಹಿಟ್ಟು ಹಾಕಬೇಕು ಸ್ವಲ್ಪ.
ಸ್ಪೂನ್ ಕೊಡಲಾ?
ಈ ಬಟ್ಲು ಕೊಡಿ, ಬಟ್ಲು. ಹಾಂ, ಸ್ವಲ್ಪ ಈ ಥರ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಬೇಗ ಉಕ್ಕು ಬರುತ್ತೆ.
ಬಟ್ಲಾ? ಓಕೆ. ಹ್ಞೂ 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 ಓಕೆ ಓಕೆ.
ಹಾಂ, ಅದು ಉಕ್ಕು ಬಂದಾಗ ಹಿಟ್ಟು ಹಾಕ್ಬೋದು.
ಹೌದು, ಅದು ಮುದ್ದೆ ಮಾಡಿ ಹೋಗಿದ್ರು ಕೆಲವರು, ಅದು ಚೆನ್ನಾಗಿ ಬರಬೇಕು ಅಂದರೆ ಈ ಥರ ಫಸ್ಟ್ ಹಾಕಬೇಕು ಅಂತ ಹೇಳ್ತಾರಲ್ಲ.
ಹ್ಞೂ, ಮುದ್ದೆ. ಹಾಂ ಹೌದು, ಹಾಂ, ಈ ಥರ. ಹೌದು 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 ಹೌದು, ಅದು ನಮಗೆ ಉಕ್ಕು ಬರೋದು ಗೊತ್ತಾಗುತ್ತೆ ನಮಗೆ.
ಸರಿ ಸರಿ. ಹ್ಞೂ ಹ್ಞೂ
ನೀರು ಇಲ್ಲಾಂದರೆ ನೀ ಬರೀ ನೀರು ಹಾಕಿದ್ರೆ ಮರಳ್ಕೊಂಡು ಅಲ್ಲೇ ಇದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಹಿಟ್ಟು ಹಾಕೋದ್ರಿಂದ ಅದು ಮೇಲೆ ಉಕ್ಕು ಬಂದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ನಮಗೆ ಹಿಟ್ಟು ಹಾಕಬೇಕು ಅಂತ ಗೊತ್ತಾಗುತ್ತೆ, ಸಡನ್ನಾಗಿ ಹಾಕ್ತೀವಿ.
ಗೊತ್ತಾಗತ್ತೆ, ಗಂಟು ಗಂಟು ಆಗೋದಿಲ್ಲ.
ಹಾಂ ಹಾಂ, ಆಗಲ್ಲ. ಹ್ಞೂ, ಆ ಥರ.
ಓಕೆ. ಮುದ್ದೆಗೆ ಯಾವ ಥರ ಏನು ಯೂಸ್ ಮಾಡ್ತೀರಾ, ಸೌಟ ಅಥವಾ?
ಕೋಲು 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 ಎರಡು ಸಣ್ಣ ಕೋಲು.
ಓಕೆ, ಇದು ಕೋಲ್ ತೊಗೊಂಬಂದ್ಬಿಟ್ಟಿದ್ದೀರಾ?
ಕೆಲವು, ಹಾಂ ಹೌದು, ಕೆಲವರೆಲ್ಲ ಒಂದು ಕೋಲಲ್ಲಿ ತಿರುತ್ತಾರೆ.
ಹ್ಞೂ ಹ್ಞೂ
ನನಗೆ ಮೊದಲಿಂದು ಎರಡು ಕೋಲು ಉಪಯೋಗಿಸಿ ರೂಢಿ.
ಹ್ಞೂ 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 ಇದು ಮನೆಯಿಂದನೇ ತಂದಿದ್ದೀರಾ?
ಹಾಂ, ಮನೆಯಿಂದಲೇ ತಂದಿದ್ದೀನಿ.
ಹ್ಞೂ, ಇದೇನಿದು, ಇದಕ್ಕೋಸ್ಕರ ಮಾಡಿಸ್ಕೊಂಡಿರೋದಾ ಅಥವಾ ಅಂಗಡಿಯಲ್ಲಿ ಸಿಗುತ್ತಾ?
ಹಾಂ ಹೌದು, ಮಾಡಿಸ್ಕೊಂಡಿರ್ಬೇಕು. ಅಂಗಡಿಲೂ ಸಿಗುತ್ತೆ, ಮನೇಲಿ ಕೋಲಿತ್ತು, ಅದನ್ನೇ ಎರಡು ಭಾಗ ಮಾಡಿ ತೊಗೊಂಬಂದೆ.
ಹ್ಞೂ ಹ್ಞೂ ಎರಡು ಕೋಲ? ಒಂದು ಕೋಲ್ ನೋಡಿದ್ದೀನಿ ನಾನು, ಎರಡು ಕೋಲಲ್ಲಿ ಮಾಡಿದ್ದು ನೋಡೋಣ ನೀವು ಹೇಗೆ ಮಾಡ್ತೀರ.
ಎರಡು ಕೋ ಹ್ಞೂ ಒಂದು ಹ್ಞೂ ಸಾಮಾನ್ಯ ಎಲ್ಲ ಒಂದು ಕೋಲು, ಮತ್ತು ನನಗೆ ಫಸ್ಟಿಂದಲೂ ಚಿಕ್ಕ ಹುಡುಗಿಯಿಂದಲೂ ಎರಡು ಕೋಲಲ್ಲಿ ಮಾಡಿ ಅದು ಅಭ್ಯಾಸ.
ಹ್ಞೂ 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 ಹ್ಞೂ
ಗಂಟಾಗಲ್ಲ ಇದರಲ್ಲಿ, ಅದು ಒಂದರಲ್ಲಿ ಮಾಡೋಕೆ ಹೋದರೆ ಗಂಟಾಗ್ಬಿಡುತ್ತೆ. ಅದರಿಂದ ನಾನು ಯಾವಾಗಲೂ ಎರಡು ಕೋಲು ಯೂಸ್ ಮಾಡ್ತೀನಿ. ಹಾಂ, ಎರಡು ಕೋಲಲ್ಲಿ ಚೆನ್ನಾಗಾಗುತ್ತೆ.
ಓಕೆ ಓಕೆ ಸರಿ. ಹ್ಞೂ ಹ್ಞೂ
ಹಿಟ್ಟೆಲ್ಲ ತಿರುವಾಗ ಸುತ್ತು ಗಂಟೇನಾದರೂ ಇದ್ದರೆ ಒಡ್ಕೊಳ್ಳುತ್ತೆ, ಈಸಿಯಾಗಿ ಮುದ್ದೆ ಚೆನ್ನಾಗಾಗುತ್ತೆ.
ಓಕೆ ಸರಿ. ಹೌದು, ನೀರು ಕುದೀತಾ ಇದೆಯಾ?
ಹಾಂ, ನೀರು ಕುದೀತಾ ಇದೆ, ಈಗ ಹಿಟ್ಟು ಹಾಕ್ತೀನಿ.
ಹ್ಞೂ ಹ್ಞೂ ಓಕೆ, ಹಾಕ್ಕೊಳ್ಳಿ. ಆಫ್ ಮಾಡ್ತೀರಾ ಅಥವಾ?
ಇಲ್ಲ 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 ಹಾಕ್ತೀನಿ.
ಕೋಲ್ ಬೇಕಾ?
ಹಾಂ, ಕೋಲು ಕೊಡಿ.
ಹ್ಞೂ ಎರಡು ಕೋಲಲ್ಲಿ ಮಾಡೋದು ನಾನು ನೋಡೋದು ಇವತ್ತೇ ಫಸ್ಟು.
ಹೌದಾ? ಹಾಂ, ಇಲ್ಲ, ಎರಡು ಕೋಲಲ್ಲಿ ಚೆನ್ನಾಗಿ ಬರುತ್ತೆ.
ಒಂದು ಕೋಲಲ್ಲಿ. ಹೌದಾ?
ನನಗಿದೇ ಈಸಿ ಅನಿಸುತ್ತೆ. ಒಂದು ಕೋಲು, ಅದು ಒಂದು ಕೋಲಲ್ಲಿ ಮಾಡೋದು ಈಸಿ ಅಂತಾರೆ, ಬಟ್ ನಂಗೆ ಅದು ಕಷ್ಟ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಇದು ಈಸಿ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಹಾಂ, ಆರಾಮಾಗಿ ತಿರುಗಿಸ್ಬೋದು ಇದು
ಹ್ಞೂ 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 ಓ, ಆ ಥರ ರೊಟೇಟ್ ಮಾಡ್ತೀರಾ ಸ್ವಲ್ಪ?
ನೋಡಿ. ಹಾಂ ಹೌದೌದು. ಹ್ಞೂ, ಅದು ಸಣ್ಣ ಉರಿ ಬೇಯ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಈ ಥರ ಹಿಟ್ಟು ನಾವು ರೆಡಿ ಮಾಡ್ಕೋಬೋದು.
ಮೆಲ್ಲ.
ಹ್ಞೂ ಹ್ಞೂ
ಹ್ಞೂ ಆಯ್ತಾ ಅದು?
ಹಾಂ, ಇದಾಗಿದೆ. ಹಾಂ, ಹಿಟ್ಟು ರೆಡಿ ಆಯಿತು.
ಓಕೆ ಓಕೆ ಹ್ಞೂ ಹ್ಞೂ ಆಫ್ ಮಾಡ್ಕೋತೀರಾ?
ಹಾಂ, ಆಫ್ ಮಾಡ್ಕೋತೀನಿ.
ಹ್ಞೂ ಹ್ಞೂ ಇದು ಹಿಟ್ಟು ತುಂಬ ಬಿಸಿ ಇದೆ ಅಲ್ವಾ, ಸ್ವಲ್ಪ ತಣ್ಣಗಾಗಬೇಕಾ?
ಹಾಂ ಹಾಂ ಹೌದು, ತಣ್ಣಗಾಗಬೇಕು.
ಈಗ ಏನು ಮಾಡೋದು ಇವಾಗ? ಹಿಟ್ಟು ತಣ್ಣಗಾಗಿದೆ ಅಲ್ವಾ?
ಈಗ ಇದು ಹಿಟ್ಟು ರೆಡಿಯಾಗಿದೆ. ಹಾಂ, ತಣ್ಣಗಾಗಿದೆ.
ಹ್ಞೂ ಹ್ಞೂ
ಇದನ್ನು ಈಗ ಉಂಡೆ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಕಡುಬು ಮಾಡೋದಕ್ಕೆ ಉಂಡೆ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ. ಸ್ವಲ್ಪ ತಣ್ಣೀರಲ್ಲಿ ಮಾಡಿದ್ರೆ, ಅಂದರೆ ಬಿಸಿ ಇದ್ದರೆ.
ಹಾಂ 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 ಸ್ವಲ್ಪ ಕೈಗೆ ಬಿಸಿ ಹತ್ತುತ್ತೆ ಅಂದ್ಬಿಟ್ಟು ಸ್ವಲ್ಪ ಈ ಥರ ತಣ್ಣಿ ಮಾಡಿಕೊಂಡ್ರೆ ಇದು ಹಿಟ್ಟು ಕಲಸೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ.
ಹ್ಞೂ ಹಾಂ ಹ್ಞೂ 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 ಓಕೆ. ಹ್ಞೂ ಹ್ಞೂ
ಇಲ್ಲಾಂದರೆ ಬಿಸಿ ಹಾಕ್ತಾ ಇರುತ್ತೆ ಕೈ.
ಹ್ಞೂ ಹ್ಞೂ
ಇಷ್ಟು ತಗೋಬೇಕಾಗತ್ತೆ.
ಓಕೆ. ಆಯಿತಾ?
ಹ್ಞೂ, ಇದಾಯಿತು.
ಇವಾಗ ಇನ್ನೇನು ಮಾಡೋದೀಗ?
ಈಗ ಮಣೆ ಮೇಲೆ ಒಸ್ಕೋಬೇಕು ಇದನ್ನು.
ಹ್ಞೂ ಲಟ್ಟಣಿಗೆ ಬೇಕಾ?
ಅಲ್ಲಿ ಲಟ್ಟಣಿಗೆ ಬೇಕು. ಮತ್ತು ಇದು ಇಲ್ಲೊಂದು ಸ್ವಲ್ಪ ನಾನು ಕೊಬ್ಬರಿ ಹಾಲು ತೆಗೆದಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಇದು ಹಾಕೋದ್ರಿಂದ ಅಂಟೋದಿಲ್ಲ. ಈ ಕೆಲವರು ಎಲ್ಲ ಎಣ್ಣೆ ಬಳಸ್ತಾರೆ, ತುಪ್ಪನೂ ಬಳಸ್ಬೋದು, ಬಟ್ ಇದು ಅಂಟೋಲ್ಲ, ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಕಾಯಿ ಹಾಲ ಇದು?
ಹಾಂ, ಕೊಬ್ಬರಿ ಕಾಯಿ ತುರ್ಕೊಂಡಿದ್ದೀನಿ ನೋಡಿ, ಅದನ್ನು ಹಿಂಡ್ಕೊಂಡು ತೆಗ್ದಿರೋ ಹಾಲು ಅದು.
ಹಾಂ ಹಾಂ
ಹಾಂ,
ಓಕೆ ಓಕೆ ಸರಿ.
ಇದು ಹಾಕೋದ್ರಿಂದ ನೋಡಿ ಈ ಥರ ಹತ್ತಲ್ಲ, ಮೆತ್ಕೊಳ್ಳಲ್ಲ ನೋಡಿ, ಇದಕ್ಕೂ ಆಗಲ್ಲ ಮತ್ತು ಇದಕ್ಕೂ ಆಗಲ್ಲ.
ಓಹೋ. ಹಾಂ ಹಾಂ, ಎಣ್ಣೆ ಬದಲು ಒಂದು.
ಅದಕ್ಕೆ ಕೊಬ್ಬರಿ ಎಣ್ಣೆ ಬದಲು ಕೊಬ್ಬರಿ ಹಾಲು ಯೂಸ್ ಮಾಡ್ತೀವಿ.
ಸರಿ ಸರಿ, ಆರೋಗ್ಯಕ್ಕೆ ಒಳ್ಳೆಯದು, ಎಣ್ಣೆ ಬೇಡ ಅಂತ ಇದ್ದರೆ ಈ ಥರ ಮಾಡ್ಬೋದು ಅಂತ.
ಹಾಂ ಹೌದು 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 ಹೌದು.
ಏನು ಬೇಕು?
ಇದು ಇದು ಕೊಡಿ, ಕಡುಬು ಮಾಡೋದು. ಹ್ಞೂ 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 ಇದಾಗಿದೆ.
ಕಡುಬಿದು ಅಚ್ಚು ಥರ ಅಲ್ಲ? ಹ್ಞೂ ಹ್ಞೂ
ಇದು ತಗೋತೀನಿ ಒಂದು ಸ್ಪೂನು.
ಸ್ಪೂನ್ ಕೊಡಲಾ?
ಇದಕ್ಕೆ ನೋಡಿ ಈ ಥರ ಸವರ್ಕೋತೀನಿ, ಇದು ಹಚ್ಕೋತೀನಿ.
ಹ್ಞೂ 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 ಓಕೆ.
ಹಚ್ಕೊಡೋದ್ರಿಂದ ಅಂಟಲ್ಲ, ನಾವು ಇದು ಪ್ರೆಸ್ ಮಾಡಿದಾಗ ಕೀಳಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಸ್ವಲ್ಪ ಹೀಗೆ.
ಓಕೆ ಓಕೆ ಸರಿ. ಸೊ ನೀವು ಎಣ್ಣೆ ಬದಲು ಎಲ್ಲದಕ್ಕೂ ಇದೇ ತಾನಾ ಮನೇಲಿ ಯೂಸ್ ಮಾಡೋದು? ಕಾಯಿ ಹಾಲೇನಾ?
ಇಲ್ಲ ಇಲ್ಲ ಇಲ್ಲ, ಇದು ಮಾತ್ರ ಈ ಅಡುಗೆ ಮಾಡುವಾಗ ಮಾತ್ರ ಈ ಥರ ಮಾಡ್ತೀವಿ.
ಇದಕ್ಕೆ ಮಾತ್ರ? ಹ್ಞೂ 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 ಸರಿ ಸರಿ.
ಈ ಥರ ಒಳಗಡೆ ಇಟ್ಬಿಟ್ಟು.
ಹ್ಞೂ ಹ್ಞೂ ಹಾಂ, ಖಾರ ಮಸಾಲೆನೂ ಅದಕ್ಕೆ ಹಾಕೋದಾ?
ಹಾಂ ಹೌದು ಹೌದು ಹೌದು. ಈ ಥರ ನಿಧಾನಕ್ಕೆ ಪ್ರೆಸ್ ಮಾಡಿದ್ರೆ ಇದು ಮೇಲೆ ಬಂದಿದ್ದು ಎಕ್ಸ್ಟ್ರಾ ಬಂದಿದ್ದು ಈ ಥರ ತೆಗೆದುಬಿಡ್ಬೇಕು.
ಹ್ಞೂ ಹ್ಞೂ
ಒಂದು ಪ್ಲೇಟ್ ಕೊಡಿ.
ಆಯ್ತಾ ಅದು?
ಹಾಂ, ಇದಾಗಿ ರೆಡಿಯಾಗಿದೆ ಇದು. ಹಾಂ
ಇನ್ನೊಂದು ಮಾಡಿಬಿಡ್ತೀರಾ?
ಹ್ಞೂ ಇನ್ನೊಂದು ಮಾಡ್ತೀನಿ.
ಹ್ಞೂ ಸರಿ. ಬೇರೆ ಏನಾದರೂ ಹವ್ಯಾಸ ಇದೆಯಾ ನಿಮಗೆ?
ಹ್ಞೂ ದಿವಸ ಅಡುಗೆ ಮಾಡಬೇಕು ಮನೇಲಿ.
ಅಡುಗೆ ಮಾಡೋದಂತೂ ದಿನ ಮಾಡಲೇಬೇಕು, ಫ್ರೆಶ್ ಅಡುಗೆ ಬೇಕು ಅಂತ ಹೇಳ್ತಾ ಇದ್ರಿ ಮಧ್ಯಾಹ್ನ ಸಹ.
ಹಾಂ ಹಾಂ ಹೌದು.
ಬೇರೆ ಏನು ಮಾಡ್ತೀರಾ?
ಅಷ್ಟೇ, ಬೆಳಗ್ಗೆ ತಿಂಡಿ ಮಾಡಬೇಕು, ಮತ್ತು ಅಡುಗೆ, ಮತ್ತು ಸಂಜೆ ಮನೆ ಕೆಲಸ. ಟೈಮ್ ಸಿಕ್ಕಿದಾಗ ಟಿ ವಿ ನೋಡ್ತೀವಿ.
ಹ್ಞೂ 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 ಕರೆಕ್ಟು.
ಅಷ್ಟೇ ಟೈಮ್ ಆಗಿಬಿಡುತ್ತೆ ಹೀಗೆ ಮನೇಲಿ.
ಹ್ಞೂ ಸರಿ. ಈ ಥರ ಒಂದು ಅಚ್ಚು ಇಟ್ಕೊಂಡಿರ್ತೀರಾ ಮನೆಯಲ್ಲಿ?
ಹಾಂ ಹೌದು, ಇದು ಮಾಡೋದಕ್ಕೆ ಇದನ್ನೇ ಯೂಸ್ ಮಾಡ್ತೀವಿ.
ಇದನ್ನೇ ಯೂಸ್ ಮಾಡೋದು.
ಇದ್ರಲ್ಲಿ ಚೆನ್ನಾಗಿ ಬರುತ್ತೆ.
ಹೌದು, ನೀಟಾಗಿ.
ಹಳೆ ಕಾಲದಲ್ಲೆಲ್ಲ ಏನು ಮಾಡೋರು ಅಂದರೆ ಕೈಲಿ ಮಾಡ್ಕೊಂಬಿಡೋರು, ಕೈಲಿ ಮಾಡಿ ಮುರಿಯೋರು.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟೊಂದು ಇದು ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ.
ಆ ಫಿನಿಶಿಂಗ್ ನೋಡೋದಕ್ಕೆ ಚೆನ್ನಾಗಿದೆ.
ಹಾಂ ಹೌದು ಹೌದು ಹೌದು.
ಇದು ಇವಾಗ ಖಾರದ್ದಾಯಿತು.
ಹಾಂ ಖಾರದ್ದು, ಹಾಂ ಖಾರದ್ದು ರೆಡಿ ಆಯಿತು ಅದು.
ಸೊ ಇವಾಗ ಇನ್ನೊಂದು ಕಡುಬು ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಸ್ವೀಟ್ ಕಡುಬು.
ಹಾಂ ಇನ್ನೊಂದು ಸ್ವೀಟ್ ಸ್ವೀಟ್ ಕಡುಬು. ಹಾಂ
ಸೊ ಅದಕ್ಕೆ ನೀವು ಆಲ್ರೆಡಿ ಹೂರ್ಣ ಮಾಡ್ಕೊಂಡಿದ್ದೀರಾ?
ಹಾಂ ಹೂರ್ಣ ರೆಡಿ ಮಾಡಿ ತೊಗೊಂಬಂದಿದ್ದೀನಿ.
ಹ್ಞೂ ಹ್ಞೂ
ಅದಕ್ಕೆ ಮೊದಲು ಫಸ್ಟು ಈ ಥರ ಎಳ್ಳು ನಾನು ಹುರಿದ್ಬಿಟ್ಟು ತೊಗೊಂಬಂದಿದ್ದೀನಿ.
ಹ್ಞೂ ಹ್ಞೂ
ಆ ಎಳ್ಳು ಮತ್ತು ಬೆಲ್ಲ, ಏಲಕ್ಕಿ.
ಹ್ಞೂ
ಆ ಎಳ್ಳನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಬಿಟ್ಟು ಬೆಲ್ಲ ಸೇರಿಸಿ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿದ್ರೆ ನೋಡಿ ಈ ಥರ ಆಗುತ್ತೆ. ಸ್ವಲ್ಪ ಕೊಬ್ಬರಿ ಸೇರಿಸ್ಬೇಕು, ಸೇರಿಸ್ಬಿಟ್ಟು ಈ ಥರ ರೆಡಿ ಆಗುತ್ತೆ.
ಓಕೆ ಓಕೆ ಸರಿ.
ಹಾಂ
ಸೊ ಅದನ್ನು ರೆಡಿ ಮಾಡಿಕೊಂಡೇ ಬಂದಿದ್ದೀರಾ?
ಹಾಂ ರೆಡಿ ಮಾಡ್ಕೊಂಡು ಬಂದಿದ್ದೀನಿ.
ಸರಿ, ಓಕೆ ಸರಿ.
ಮಿಕ್ಸಿಗೆ ಹಾಕಿದ್ರೆ ಈ ಥರ ರೆಡಿ ಆಗುತ್ತೆ. ಆಮೇಲೆ ಸೇಮ್ ಇದನ್ನು ಹೀಗೆ ಹಿಟ್ಟು ತೊಗೊಂಡು.
ಹ್ಞೂ ಹ್ಞೂ ಹಿಟ್ಟು ಉಂಡೆ ಇಟ್ಟಿದ್ದೀರಲ್ಲ,
ಹಾಂ ಕೊಡಿ ಕೊಡಿ. ಹಾಂ ಹಾಂ
ಇದಕ್ಕೆ ಅಂದರೆ ಇದೇ ಥರನಾ ಅಥವಾ ಸಿಹಿದು ಯಾವುದಾದ್ರೂ ಹಾಕ್ಬೋದಾ ಹೂರ್ಣ? ಎಳ್ಳು ಮೇಯ್ನ್ ಇನ್ ಅಂದರೆ ಇಂಗ್ರೀಡಿಯೆಂಟಾ ಇದಕ್ಕೆ? ಎಳ್ಳು ಬೇಕೇ ಬೇಕು.
ಎಳ್ಳು ಚೆನ್ನಾಗಿರುತ್ತೆ. ಈಗ ಕೆಲವರೆಲ್ಲ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಪುಡಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ನಮಗೆ ನಮ್ಮ ತಾಯಿ ಮನೇಲಿ ಮೊದಲಿಂದಲೂ ಇದು ಬರೀ ಎಳ್ಳಿಂದೇ ಮಾಡಿ ನಮಗೆ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಬಟ್ ನಮಗೆ ಇದೇ ಇದೇ ಇಷ್ಟ ನಮಗೆ.
ಓಕೆ.
ಸೊ ಒಂದ್ಸತಿ ಮನೇಲಿ ಸಿಹಿ ಕಡುಬಿದ್ರೆ ಖಾರ ಕಡುಬು ಎರಡು ಮಾಡ್ತೀರಾ ಒಟ್ಟಿಗೆನೆ ಮನೇಲಿ?
ಹಾಂ, ಮಾಡ್ತೀವಿ, ಕಂಪಲ್ಸರಿ ಬೇಕೇ ಬೇಕು. ನಮ್ಮ ಮನೆಯವ್ರಿಗಂತೂ ಬೇಕೇ ಬೇಕು.
ಹೌದಾ?
ಎಲ್ಲರೂ ಕೇಳ್ತಾರೆ, ಬರೀ ಸಿಹಿ ತಿಂದು ಬಾಯಿ ಸಿಹಿ ಆಗುತ್ತಲ್ವಾ, ಆಮೇಲೆ ಖಾರ ತಿನ್ನಬೇಕು ಅನಿಸುತ್ತೆ, ಆಗ ಇದು ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹೌದೌದು. ಓಕೆ. ಹ್ಮ್ ಹ್ಮ್ ಸರಿ. ಅಚ್ಚು ನೀವು ಹೇಳಿದಾಗೆ ಒಂಥರ ಏನದು ಹೇಗೆಗೋ ಶೇಪ್ ತುಂಬಾ ಯೂಶಲಿ ಮಾಡುವಾಗ ಕೈಯಲ್ಲಿ ಮಾಡ್ ಇದು ಟೇಸ್ಟ್ ಚೆನ್ನಾಗಿದ್ರು ನೋಡೋದಕ್ಕೆ ಒಂದ್ಸತಿ ಅಟ್ರಾಕ್ಟಿವ್ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ.
ಹೌದೌದು, ಕೈಲಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹೌದು, ಹ್ಞೂ ಹ್ಞೂ ನೋಡೋದಕ್ಕೆ. ಹೌದು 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 ಹೌದು.
ಹ್ಮ್ ಹ್ಮ್. ಈ ಕರ್ಕಡುಬು ಎಲ್ಲ ಮಾಡ್ತಾರಲ್ಲ ಎಣ್ಣೆಲಿ ಕರೆದು, ಅದಕ್ಕೂ ಇದೇ ಥರನೇ ಮಾಡ್ಬೋದು ಅನ್ಸುತ್ತಲ್ವಾ? ಅದು ಬೇರೆನಾ?
ಹಾಂ ಅದು ಬೇರೆ, ಅದು ಅದು ಬೇರೆ ಮಾಡ್ತಾರೆ.
ಹುರ್ಗಡ್ಲೆ ಹಾಕ್ತೀರಾ?
ಅದು ಹಿಟ್ಟು ಮಾಡಿಕೊಂಡು ಎಣ್ಣೆಲಿ ಕರೀತಾರೆ.
ಹ್ಮ್ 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 ಹ್ಮ್
ಬಟ್ ಇದನ್ನು ನಾವು ಎಣ್ಣೆಲಿ ಕರಿಯೋದಿಲ್ಲ. ಈ ಥರ ಹಿಟ್ಟು ಮಾಡಿಕೊಂಡು ಹೂರಣ ರೆಡಿ ಮಾಡ್ಕೊಂಡು ಈ ಥರ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್. ಸಾಧ್ಯ ಆದಷ್ಟು ಏನದು ಎಣ್ಣೆ ತುಂಬ ಕಡಿಮೆನೆ, ಏನು ಯೂಸೇ ಮಾಡಿಲ್ಲ ನೀವು ಅಲ್ವಾ?
ಹೌದು ಹೌದು ಹೌದು, ಎಣ್ಣೆ ತೊಗೊಂಡೇ ಇಲ್ಲ ನಾನು.
ಎಣ್ಣೆ ತಗೊಂಡೇ ಇಲ್ಲ.
ಹೌದು, ಎಣ್ಣೆ ತೊಗೊಂಡೇ ಇಲ್ಲ.
ಹ್ಮ್. ಹಬೆಯಲ್ಲೇ ಬೇಯಿಸಿರೋದು.
ಹಾಂ, ಹಬೆಯಲ್ಲೇ ಬೇಯಿಸಿರೋದು. ಈಗ ಸಿಹಿ ಕಡುಬು ರೆಡಿಯಾಗಿದೆ.
ಹ್ಮ್ ಹ್ಮ್.
ಸರ್ವಿಂಗ್ ಬೌಲ್ ಕೊಡಿ.
Okay, serving plate.
ಹಾಂ, ಪ್ಲೇಟ್. ಮತ್ತು ಕಾ ಹಾಂ ಹಾಂ ಮತ್ತು ಖಾರದ ಕಡುಬು ಕೊಡಿ ಒಂದು.
ಸೊ ಸಿಹಿ ಕಡುಬು, ಖಾರದ ಕಡುಬು.
ಹಾಂ,
ಓಕೆ.
ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ ಅಂತ ಹೇಳ್ತಾರೆ.
ಹೌದು. ಹಾಂ, ಇವತ್ತಿನ ಸಿಹಿ ಕಡುಬು ಮತ್ತು ಖಾರದ ಕಡುಬು ರೆಡಿಯಾಗಿದೆ. ರುಚಿ ನೋಡಿ ಹೇಳಿ.
ಓಕೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ.
ಹಾಂ,
ಸೊ ಯಾವುದು ಸಿಹಿ ಯಾವುದು ಖಾರ ಅಂತ ಗೊತ್ತಾಗ್ಲಿಲ್ಲ ಈಗ, ಎರಡು ಒಂದೇ ಥರ ಇದೆ.
ಈ ಕಡೆ ಇರೋ ಈ ಕಡೆ ಇರೋ ಸಿಹಿ ಅಂತದೆ, ಆ ಕಡೆ ಇರೋದು. ಹಾಂ ಹಾಂ, ಹಾಂ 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 ನೋಡಿ.
ಹೌದಾ? ಓಕೆ, ಫಸ್ಟ್ ಸಿಹಿ ತಿನ್ನೋಣ ಅಲ್ಲ ಹಾಗಾದರೆ. ಇಲ್ಲ, ಈಚೆದು ಈಚೆದು ಖಾರ.
ಓ ಓ ಖಾರ ಬಂತಾ? ಹಾಂ, ಸರಿ ಸರಿ. ಅದು ಮಾಡಿಬಿಟ್ಟಾಗ ಗೊತ್ತಾಗಲ್ಲ, ಎರಡೂ ಒಂದೇ ಇರುತ್ತಲ್ವ.
ಹ್ಞೂ ಹ್ಞೂ ತುಂಬ ರುಚಿಯಾಗಿ ಮಾಡಿದ್ದೀರಾ. ಹ್ಞೂ, ಒಳ್ಳೆ ಪರಿಮಳ ಇದೆ.
ಹೌದು, ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿರ್ತೀವಲ್ವ.
ಸಬ್ ಸೊಪ್ಪು ನಾನು ಅದೇ ಹೇಳೋಣ ಅಂತ ಇದೆ.
ಹಾಂ ಹಾಂ ಹಾಂ
ಮತ್ತು ತುಂಬ ಸ್ಮೂತಾಗಿದೆ, ಮತ್ತು ಹೊಟ್ಟೆ ಚೆನ್ನಾಗಿ ತುಂಬುತ್ತೆ ಅಂತ ಅನಿಸುತ್ತೆ.
ಹಾಂ ಹೌದು ಹೌದು ಹೌದು. ಹ್ಞೂ, ಇದ್ರ ಜೊತೆಗೆ ಕಾಯಿ ಚಟ್ನಿ ಮಾಡ್ಕೊಂಬಿಟ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ತಿನ್ಬೋದು.
ಒಳ್ಳೆ ಇದು ಕಾಳೆಲ್ಲ ಹಾಕಿದ್ರಲ್ಲ, ಹ್ಞೂ ಚೆನ್ನಾಗಿ ಮಾಡಿದ್ದೀರಾ. ಓಕೆ, ಸೊ ಸಿಹಿ ಕಡುಬು ಹೂರ್ಣ ಅಂತೂ ಪರ್ಫೆಕ್ಟ್ ಆಗಿದೆ. ಏನದು ಎಳ್ಳಿದು ಪರಿಮಳ ಚೆನ್ನಾಗಿದೆ, ಆರೋಗ್ಯಕ್ಕೂ ಒಳ್ಳೆಯದು.
ಎಳ್ಳಿದು. ಹ್ಞೂ
ಸಿಹಿ ಜೊತೆ ಖಾರ ಒಳ್ಳೆ ಕಾಂಬಿನೇಷನ್, ಚೆನ್ನಾಗಿ ಮಾಡಿದ್ದೀರಾ. ಒಂದು ಹಳೆಯ ಸಂಪ್ರದಾಯ ಅಡುಗೆಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ.
ಹ್ಞೂ, ಹೌದು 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 ಹೌದು.
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಖಾರದ ಕಡುಬು ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಡಲೆಬೇಳೆ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಅಕ್ಕಿ ಹಿಟ್ಟು, ಸಬ್ಸಿಗೆ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ.
ಖಾರದ ಕಡುಬು ಮಾಡುವ ವಿಧಾನ: ಮೊದಲು ಒಂದು ಮಿಕ್ಸಿ ಜಾರಿಗೆ ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿಕೊಂಡು ಅದಕ್ಕೆ ನೆನೆಸಿದ ಕಡಲೆಬೇಳೆಯನ್ನು ಹಾಕಿ ರುಬ್ಬಿಟ್ಟುಕೊಳ್ಳಿ. ನಂತರ ಒಂದು ಬೌಲ್ಗೆ ರುಬ್ಬಿದ ಮಿಶ್ರಣ, ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸಿಕೊಂಡು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಹಬೆಯಲ್ಲಿ ಬೇಯಿಸಬೇಕು. ನಂತರ ಒಂದು ಪಾತ್ರೆಗೆ ನೀರು, ಉಪ್ಪು, ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಬೇಯಿಸಿ ಲಟ್ಟಿಸಿ ಕಡುಬಿನ ಅಚ್ಚಿನಲ್ಲಿ ಇಟ್ಟು ಅದರ ಒಳಗೆ ಕಡಲೆಬೇಳೆಯ ಮಿಶ್ರಣವನ್ನು ಹಾಕಿ ಒತ್ತಿದರೆ ರುಚಿ ರುಚಿಯಾದ ಖಾರದ ಕಡುಬು ಸವಿಯಲು ಸಿದ್ಧ. ಸಿಹಿ ಕಡುಬು ಮಾಡಲು ಬೇಕಾಗುವ ಸಾಮಗ್ರಿಗಳು: ಹುರಿದ ಎಳ್ಳು, ಕಾಯಿ ತುರಿ, ಬೆಲ್ಲ, ಏಲಕ್ಕಿ ಪುಡಿ. ಸಿಹಿ ಕಡುಬು ಮಾಡುವ ವಿಧಾನ: ಮೊದಲು ಒಂದು ಮಿಕ್ಸಿ ಜಾರಿಗೆ ಹುರಿದ ಎಳ್ಳನ್ನು ಹಾಕಿ ಪುಡಿ ಮಾಡಿಕೊಂಡು ಅದಕ್ಕೆ ಬೆಲ್ಲ, ಕಾಯಿ ತುರಿ, ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ನಂತರ ಒಂದು ಪಾತ್ರೆಗೆ ನೀರು, ಉಪ್ಪು, ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಬೇಯಿಸಿ ಲಟ್ಟಿಸಿಕೊಂಡು ಕಡುಬಿನ ಅಚ್ಚಿನಲ್ಲಿ ಹಾಕಿ ಅದರ ಒಳಗೆ ಹೂರಣವನ್ನು ಹಾಕಿ ಒತ್ತಿದರೆ ಸಿಹಿ ಸಿಹಿಯಾದ ಸಿಹಿ ಕಡುಬು ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಸಿಹಿ ಕಡುಬು ಮತ್ತು ಖಾರ ಕಡುಬನ್ನು ಹೇಗೆ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ತಪ್ಪದೆ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.